ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ರಂಗಸಮುದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆರ್.ಕಿರಣ್, ಉಪಾಧ್ಯಕ್ಷರಾಗಿ ರೇಖಾ ಸೋಮಶೇಖರ್ ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮದ ಸಹಕಾರ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಭಾನುವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಆರ್.ಕಿರಣ್ ಹಾಗೂ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ರೇಖಾ ಸೋಮಶೇಖರ್ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾ ಅಧಿಕಾರಿ ವಿಮಲ್ ಕುಮಾರ್ ಅವರಿಬ್ಬರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು.
ಸಹಕಾರ ಸಂಘ ಇವತ್ತಿಗೆ ಒಂದು ಪ್ರಾರಂಭವಾಗಿ ನಲವತ್ತ ಎಂಟನೇ ವರ್ಷದ ದಾಪುಗಾಲಾಗ್ತಾ ಇದೆ. ಈ ಸಂಘ ಪ್ರಾರಂಭವಾಗಿ ನಲವತ್ತೆಂಟು ವರ್ಷ ತುಂಬಿ ಎಪ್ಪತ್ತ ಇಪ್ಪತ್ತೇಳನೇ ಇಸ್ವಿಗೆ ಸುವರ್ಣ ಮಹೋತ್ಸವ ಆಚರಿಸುವ ಒಂದು ಸಂದರ್ಭ ಒದಗಿ ಬಂದಿದೆ. ಈ ಸಂದರ್ಭದಲ್ಲಿ ಇವತ್ತು ಅವಿರೋಧವಾಗಿ ನಮ್ಮ ಈ ಸಹಕಾರ ಸಂಘದಲ್ಲಿ ಇದುವರೆಗೂ ಕೂಡ ಚುನಾವಣೆ ನಡೆಸದೆ ಎಲ್ಲ ಸಹಕಾರಿ ಬಂಧುಗಳು, ಎಲ್ಲ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಆಗಿರುವುದರ ಮೂಲಕ ಈ ಒಂದು ಸಂಘವನ್ನು ಯಶಸ್ವಿಯಾಗಿ ಒಂದು ಅಭಿವೃದ್ಧಿಯತ್ತ ಸಾಗಲಿ ಅಂತ ಒಂದು ಆಶೀರ್ವಾದ ನೀಡಿದ್ದಾರೆ. ನಾವು ಕೂಡ ಈ ಒಂದು ಚುನಾಯಿತ ಪ್ರತಿನಿಧಿಗಳು ಏನಿದ್ದೀವಿ, ಆಡಳಿತ ಮಂಡಳಿ, ಈ ಸಹಕಾರ ಸಂಘದ ಸದಸ್ಯರಿಗೆ ಒಂದು ಸೇವೆ ಮಾಡುವುದರ ಮೂಲಕ ಈ ಮುಂದೆ ಈ ಸಂಸ್ಥೆಯನ್ನು ಇನ್ನೂ ಒಂದು ಸ್ವಲ್ಪ ಕಳೆದ ಬಾರಿ ನಮ್ಮ ಕಾರ್ಯ ಈಗ ಇನ್ನು ಎತ್ತರಕ್ಕೆ ಬೆಳೆಸಬೇಕಾದಂಥ ಸಂದರ್ಭ ಇದೆ. ನಿಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾವು ಕೋರಿಕೊಳ್ತೇವೆ. ಈ ಸಂದರ್ಭದಲ್ಲಿ ನಾವು ನೂತನವಾಗಿ ನಮ್ಮ ಗ್ರಾಮದ ಯುವಕ ಆರ್ ಕಿರಣ್ ಅಧ್ಯಕ್ಷರಾಗಿರೋದ್ರ ಮೂಲಕ ನಮ್ಮ ಸಂಘವನ್ನು ಯಶಸ್ವಿಯಾಗಿ ನಡೆಸ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಆಸೆ ಇಟ್ಕೊಂಡಿದ್ದೀನಿ. ಹಾಗೆ ಉಪಾಧ್ಯಕ್ಷರಾಗಿ ಶ್ರೀಮತಿ ರೇಖಾ ಸೋಮಶೇಖರ್ ರವರು ಆಯ್ಕೆ ಆಗಿದ್ದಾರೆ. ಅವ್ರಿಗೂ ಸೂರ ಕೂಡ ನಾ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ ನಿಮ್ಮೆಲ್ಲರ ಪರವಾಗಿ ಕಾ ಈ ಒಂದು ಸಂಘವನ್ನು ಯಶಸ್ವಿಯಾಗಿ ಅಭಿವೃದ್ಧಿ ಎತ್ತ ದಾಪುಗಾಲು ಹಾಕಲು ಇವರೆಲ್ಲ ಸಹಕಾರ ನೀಡ್ತಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ.